ನಮಸ್ತೆ. ನಾನು ನಿನ್ನೆ ಮನೆ ಹತ್ರ ಬಿಟ್ಟಿರೋವಂಥ ತುಳಸಿನ ಕೊಯ್ಕೊಂಬಂದು ಅದನ್ನು ಕಟ್ಟಿ ಒಂದು ಚಿಕ್ಕದಾಗಿ ಹಾರ ಮಾಡಿಕೊಂಡು ನಾನು ನಿನ್ನೆ ಗುರುವಾರ ರಾಯರಿಗೆ ಹಾರ ಹಾಕಿದೆ. ಅದ್ರ ಜೊತೆಗೆ ಒಂದು ದಾಸವಾಳ ಕೂಡ ಇತ್ತು, ಅದನ್ನು ಕೂಡ ನಾನು ರಾಯರಿಗೆ ಇಟ್ಟೆ. ಸೊ ಇದೆಲ್ಲ ಮಾಡ ಆದಮೇಲೆ ಪೂಜೆ ಎಲ್ಲ ಆಗೋಯ್ತು. ಸರಿ, ನಾನು ಬಾಗಿಲು ಹಾಕಿದೆ. ಸರಿ, ಈಚೆ ಕಡೆಯೂ ಬಂದೆ. ಸರಿ, ಮನೆ ಕೆಲಸ ಎಲ್ಲ ಮುಗೀತು. ನನಗೆ ಪ್ರತಿದಿನವೂ ದೇವ್ರ ಹತ್ರ ದೀಪ ಹಚ್ಚೋ ಅಭ್ಯಾಸ ಸ್ವಲ್ಪ ಜಾಸ್ತಿ ಇದೆ. ಸೊ ಅದೇ ಥರ ನೆನ್ನೆ ಗುರುವಾರ ಅಲ್ವಾ, ರಾಯರಿಗೂ ಪೂಜೆ ಮಾಡ್ಕೊಂಡಿದ್ದೆ. ಹೋಗಿ ತುಪ್ಪ ದೀಪ ಹಚ್ಚೋಣ ಅಂತ ಹೋಗಿ ಕೂತ್ಕೊಂಡೆ. ನೋಡ್ತೀನಿ, ಒಂದು ಮಿರಾಕಲ್ಲೇ ನಡೆದಿತ್ತು. ನಾನು ನಿನ್ನೆ ನಿಮಗೊಂದು ಮಾತು ಹೇಳಿದ್ದೆ, ಯಾರೆಲ್ಲ ರಾಯರನ್ನ ನಂಬುತ್ತಾರೋ, ಯಾರೆಲ್ಲ ರಾಯರ ಪೂಜೆನ ಮಾಡ್ತಾರೋ ಅವ್ರಿಗೆ ಯಾವತ್ತೂ ಕೈ ಬಿಡೋದಿಲ್ಲ ಅನ್ನೋದಕ್ಕೆ ನಾವು ಮಾಡೋ ಪೂಜೆನೇ ಸಾಕ್ಷಿ ಅಂತ ನಾನು ನಿಮಗೆ ಹೇಳಿದ್ದೆ. ನಾನು ನಿನ್ನೆ ನಿಮಗೊಂದು ಮಾತು ಸಾಕ್ಷಿ ಅಂತ ನಾನು ನಿಮಗೆ ಹೇಳಿದ್ದೆ.
ಪ್ರತಿದಿನ ಸಂಜೆ ನಾನು ದೇವ್ರ ಹತ್ರ ದೀಪ ಹಚ್ಚೇ ಹಚ್ತೀನಿ. ಅದೇ ಥರ ನಿನ್ನೆ ಗುರುವಾರ ರಾಯರು ಕೂಡ ನಾನು ಅದೇ ಥರ ಅಲಂಕಾರ ಎಲ್ಲ ಮಾಡ್ಕೊಂಡಿದ್ದೆ. ಸರಿ, ರಾಯರಿಗೆ ದೀಪ ಹಚ್ಚೋಣ ಅಂತಂದೆ. ನಾನು ಪ್ರತಿ ಗುರುವಾರ ನಾನು ಪೂಜೆ ಮಾಡ್ಕೊತೀನಿ. ಆದರೆ ಒಂದು ದಿನ ಕೂಡ ಆ ಥರ ಹೂವಾಗಿರ್ಬೋದು ದೇವರಿಂದ ಬಿದ್ದಿದ್ದು ನಾನು ನೋಡಿ.
ಏನು ನೋಡಿದ ತಕ್ಷಣ ಒಂಥರ ಸಂತೋಷ ಹೆಚ್ಚಾಯಿತು. ನಾನು ಮಾಡಿರೋ ಪೂಜೆ ರಾಯರಿಗೆ ಇಷ್ಟ ಆಗಿದೆ, ಒಂದು ಸ್ವಲ್ಪ ರಾಯರಿಗೆ ನನ್ನ ಮೇಲೆ ಪ್ರೀತಿ ಅನ್ನೋದು ಬಂದಿದೆ ಅನ್ನೋ ನಂಬಿಕೆ ಕೂಡ ನನ್ನಲ್ಲಿ ಬರೋದಕ್ಕೆ ಶುರುವಾಯಿತು. ನೀವು ಕೂಡ ಯಾರಾದರೂ ಈ ಥರ ರಾಯರ ಪೂಜೆ ಮಾಡಿ ನಿಮ್ಗೆ ಈ ಥರ ಏನಾದರೂ ಅನುಭವ ಆಗಿದ್ದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಾನು ನನ್ನ ಅನುಭವನ ನಾನು ನಿಮ್ಮ ಹತ್ರ ಹಂಚ್ಕೊಬೇಕು ಅಂತ ಅನ್ನಿಸ್ತು, ನಾನು ಹಂಚ್ಕೊಂಡೆ. ನಮಸ್ತೆ.